ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕಾದು ಕುಳಿತಂಥ ನಮ್ಮ ಮಹಿಳೆಯರಿಗೆ ಒಂದು ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ನ್ಯೂಸ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆದರೆ ಇದು ಎಲ್ಲರಿಗೂ ಅನ್ವಯ ಆಗೋದಿಲ್ಲ. 24ನೇ ಕಂತು ಎಲ್ಲರಿಗೂ ಬರುವಂಥ ಚಾನ್ಸಸ್ ತುಂಬ ಕಡಿಮೆ ಇದೆ. ಸೊ ಯಾರಿಗೆಲ್ಲ 24ನೇ ಕಂತಿನ ಹಣ ಬರುತ್ತೆ, ಯಾರಿಗೆಲ್ಲ ಬರೋದಿಲ್ಲ, ಸೊ ಬರದೇ ಇರೋರು ಏನು ಮಾಡಬೇಕು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಗೃಹಲಕ್ಷ್ಮಿಯರಿದ್ದೀರಾ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿದ್ದೀರಾ, ಹಣವನ್ನು ತಗೊತಾ ಇದ್ದೀರಾ, ಅಥವಾ ಯಾರಿಗೆಲ್ಲ ಇನ್ನೂ ನಮಗೆ 4-5 ಕಂತಿನ ಹಣ ಬಂದಿಲ್ಲ ಅಂತ ಇದ್ದೀರಾ, ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂತ ಹೇಳಿದ್ರೆ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯನ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿದರೆ ಮಾತ್ರನೇ ನಿಮಗೆ ಅರ್ಥ ಆಗುವಂಥದ್ದಿದೆ. ಸೊ ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ ಬಂದು ನಿನ್ನೆಯಿಂದನೇ ಬಿಡುಗಡೆ ಆಗಿದೆ. ಅಂದರೆ ಬುಧವಾರ ಸಂಜೆಯಿಂದನೇ ಹಣ ಬಿಡುಗಡೆ ಆಗಿದೆ. ಬುಧವಾರ ತುಂಬ ಜನರ ಖಾತೆಗಳಿಗೂ ಹಣ ಬಂದಿದೆ. ಇದನ್ನು ನಾನು ಸ್ವತಃ ನೋಡಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂತೇಳಿದ್ರೆ ಸರ್ಕಾರದ ಮೇಲೆ ಭರವಸೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಕಾರಣ ಏನು ಅಂತ ಹೇಳಿದರೆ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾರೆ, ಬಟ್ ಹಣ ಯಾವುದೇ ಕಾರಣಕ್ಕೂ ಬಂದಿರೋದಿಲ್ಲ. ಸೊ ಹಾಗಾಗಿ ಇವತ್ತು ಹಣ ಬರುತ್ತೆ ಅಂತ ಹೇಳಿದರೆ ನಾವು ಸುಳ್ಳು ಸುದ್ದಿಯನ್ನು ಕೊಟ್ಟಂಗೆ ಆಗುತ್ತೆ ಅಂತೇಳಿ ನಾನು ವಿಡಿಯೋನ ಮಾಡಲಿಲ್ಲ. ಹಣ ಬಂದಿರೋದನ್ನ ಕನ್ಫರ್ಮೇಷನ್ ಮಾಡಿಕೊಂಡು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ 24ನೇ ಕಂತು ಬಂದಿದೆ. ಸೊ ಎಗೇನ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂತ ಹೇಳಿದರೆ, ನಮಗೆ ಮಾರ್ಚ್ ಮತ್ತು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಬಂದು ಬಂದಿಲ್ಲ. ಇದನ್ನು ನಾನು ಪ್ರತಿ ವಿಡಿಯೋದಲ್ಲೂ ನಾನು ತಿಳಿಸ್ತಾ ಬಂದೀನಿ. ಮೊನ್ನೆ ಸದನದಲ್ಲೂ ಸಹ ಇದೇ ಒಂದು ವಿಚಾರವಾಗಿ ಮಾತಾಡಿದರು. ಸೊ ಆವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸಮರ್ಥನೆಯನ್ನು ಮಾಡಿಕೊಂಡ್ರು. ಕೊನೆಯದಾಗಿ ಹೌದು ನಾವು ಹಣವನ್ನು ಹಾಕಿಲ್ಲ ಅಂತ ಒಪ್ಕೊಂಡ್ರು. ಸೊ ಅದೇ ಪ್ರಕಾರ ಸಿದ್ದರಾಮಯ್ಯ ಸರ್ ಅವ್ರು ಏನಿದ್ದಾರೆ, ಅವರು ನಾವು ಹಣ ಬಂದಿಲ್ಲ ಅನ್ನೋದೇನಾದರೂ ಆಯಿತು ಅಂತ ಹೇಳಿದ್ರೆ ನಾವು ತಕ್ಷಣವೇ ಹಣವನ್ನು ಒಂದು ಬಿಡುಗಡೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದರು. ಸೊ ಅವರ ಮಾತಿಗೆ ಅವರು ಬದ್ಧರಾಗಿ ಇವಾಗ ಒಂದು ಕಂತಿನ ಹಣವನ್ನು ಬಿಡುಗಡೆಯನ್ನು ಮಾಡಿದ್ದಾರೆ. ಒಂದು ಕ್ರಿಸ್ಮಸ್ ಹಬ್ಬದ ಹಿಂದಿನ ದಿನ ಅಂದರೆ ನಿನ್ನೆ ಬುಧವಾರ ಹಣವನ್ನು ಬಿಡುಗಡೆಯನ್ನು ಮಾಡಿದ್ದಾರೆ. ಹಣ ಎಲ್ಲರಿಗೂ ಬರುತ್ತಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಎಲ್ಲರಿಗೂ ಒಂದೇ ಸಮಯಕ್ಕೆ ಬರುವುದಿಲ್ಲ. ಎಲ್ಲರಿಗೂ ಹಣ ಬರ್ತಕ್ಕಂಥದ್ದು ಹಂತ ಹಂತವಾಗಿ ಹಣ ಬರುತ್ತೆ. ಇದರಲ್ಲಿ ಮುಖ್ಯವಾಗಿ ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ತುಂಬ ಗೃಹಲಕ್ಷ್ಮಿಯರ ಹಣ ಕ್ಯಾನ್ಸಲೇಷನ್ ಆಗಿದೆ. ಸೊ GST payer ಅಂತ ಹೇಳ್ಬಿಟ್ಟು ತುಂಬ ಜನರ ಹಣ ಕ್ಯಾನ್ಸಲೇಷನ್ ಆಗಿದೆ ಕಳೆದ ತಿಂಗಳು. ಸೊ ತುಂಬ ಮಹಿಳೆಯರ ಹಣ ಬಂದಿಲ್ಲ ಖಾತೆಗಳಿಗೆ. ಸೊ ನೀವು 2 ತಿಂಗಳ ಹಣ ಬಂದಿಲ್ಲ, ನಾವು ಬರುತ್ತೆ ಅಂತ ನೆಗ್ಲೆಕ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ಖಂಡಿತವಾಗ್ಲೂ ನಿಮಗೆ ಹಣ ಬರೋದಿಲ್ಲ. ನಿಮಗೆ ಏನಾದ್ರು ಒಂದು ಕಂತು ಮಿಸ್ ಆಯಿತು ಅಂತ ಹೇಳಿದ್ರು ನೀವು ಸ್ಟೇಟಸ್ನ ಚೆಕ್ ಮಾಡಬೇಕು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವು ವಿಸಿಟನ್ನು ಕೊಡಬೇಕಾಗುತ್ತೆ. ಸೊ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಆಫೀಸಿನಿಂದ ಪ್ರತಿಯೊಬ್ಬರಿಗೂ ಫೋನನ್ನು ಮಾಡ್ತಾ ಇದ್ದಾರೆ. ನೀವು ಏನು ಮಾಡ್ತಾ ಇದ್ದೀರಾ, ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನಿಮ್ಮ ಇನ್ಕಮ್ ವೆರಿಫಿಕೇಷನಿಗೋಸ್ಕರ ಕಾಲ್ ಮಾಡ್ತಾ ಇದ್ದಾರೆ. ಇದು ಸುಮಾರಷ್ಟು ಮಹಿಳೆಯರಿಗೆ ಬಂದಿದೆ. ಸೊ ಅಲ್ಲಿ ನೀವು ಕೊಡಬೇಕಾದ್ರೆ ಜಾಗೃತರಾಗಿ ಒಂದು ಸರಿಯಾದ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಅವರು ಕರೆ ಮಾಡಿದಾಗ ನೀವು ಸರಿಯಾದ ಮಾಹಿತಿಯನ್ನು ಕೊಟ್ಟಿಲ್ಲ ಅಂತೇಳಿದರೆ ಸೊ ಆ ಸಂದರ್ಭದಲ್ಲೂ ನಿಮ್ಮ ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಆಗುವಂಥ ಸಾಧ್ಯತೆಗಳು ಅತಿ ಹೆಚ್ಚು ಇರುತ್ತೆ ಸ್ನೇಹಿತರೆ.
ಸೊ ಯಾರೋ ಫೋನ್ ಮಾಡ್ತಿದ್ರೆ ಫಸ್ಟು ಖಾತ್ರಿ ಪಡಿಸ್ಕೊಳ್ಳಿ, ಫೋನ್ ಮಾಡ್ತಾ ಇರೋರು ಗೃಹಲಕ್ಷ್ಮಿ ಯೋಜನೆಯ ಕಚೇರಿಯಿಂದಾನೇ ಫೋನ್ ಮಾಡ್ತಾ ಇದ್ದಾರಾ ಅಥವಾ ಬೇರೆ ಯಾರಾದರೂ ಫೋನ್ ಮಾಡ್ತಾ ಇದ್ದಾರಾ ಅನ್ನೋದನ್ನ ನೀವು ಖಾತ್ರಿ ಪಡಿಸ್ಕೊಂಡು ಅವರು ಗೃಹಲಕ್ಷ್ಮಿ ಯೋಜನೆಯಿಂದ ಕರೆಯನ್ನು ಮಾಡ್ತಾ ಇರೋದಾಯಿತು ಅಂತ ಹೇಳಿದರೆ ನೀವು ಅವರಿಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಅವರು ನಿಮ್ಮ ಕ್ಯಾಸ್ಟು ಮತ್ತು ನಿಮ್ಮ ಇನ್ಕಮನ್ನು ಪರ್ಟಿಕ್ಯುಲರ್ ಆಗಿ ಕೇಳೇ ಕೇಳ್ತಾರೆ. ನೀವು ಅಲ್ಲಿ ಸರಿಯಾದ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಅದರ್ವೈಸ್ ಅಲ್ಲಿ ಸರಿಯಾದ ಮಾಹಿತಿಯನ್ನು ಕೊಟ್ಟಿಲ್ಲ, ನಿಮಗೆ ಇನ್ಕಮ್ ಅದು ಜಾಸ್ತಿ ಇದೆ ಅಂತ ನೀವು ಹೇಳೋದಾಯ್ತು ಅಂತ ಹೇಳಿದರೆ ಅಂಥವರ ಒಂದು ಗೃಹಲಕ್ಷ್ಮಿ ಹಣನೂ ಕೂಡ ಕ್ಯಾನ್ಸಲೇಷನ್ ಆಗಿದೆ. ತುಂಬ ಜನರು ಕ್ಯಾನ್ಸಲೇಷನ್ ಆಗಿದೆ. ಸೊ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವಿಸಿಟ್ ಮಾಡಬೇಕು. ಅಲ್ಲಿ ನಿಮಗೆ ಹೇಳ್ತಾರೆ, ನಿಮಗೆ ಸ್ಟೇಟಸನ್ನು ತೆಗೆದುಕೊಡ್ತಾರೆ. ಅದರಲ್ಲಿ ಏನಾದ್ರು GST payer ಅಂತ ಇತ್ತು ಅಂತ ಹೇಳಿದರೆ ಆವಾಗ ನೀವು ನಿಮ್ಮ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟನ್ನು ನೀವು ಅದ್ರ ಸಮೇತನೇ ನಿಮ್ಮ ಒಂದು ಅಪ್ಲಿಕೇಶನ್ ಸಮೇತ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಮತ್ತೆ ರೀ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿರೋ ರೀತಿಯೇ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭವಾಗುತ್ತೆ. ಸೊ ಯಾರು ನನಗೆ 2 ಕಂತು 3 ಕಂತು ಬಂದಿಲ್ಲ ಅಂತ ಇದ್ದೀರೋ ನೀವು ವೇಟ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಸ್ಟೇಟಸ್ ಚೆಕ್ ಮಾಡಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಥವಾ ಟೋಲ್ ಫ್ರೀ ನಂಬರು ಇದೆ, ಅದಕ್ಕೆ ನೀವು ಕಾಲ್ ಮಾಡಿ ನಿಮ್ಮ ಒಂದು ಸ್ಟೇಟಸ್ಗಳನ್ನು ತಿಳ್ಕೊಳ್ಳಿ. ಅದರ್ವೈಸ್ ನಿಮಗೆ ಹಣ ಬರೋದೇನೇ ಇಲ್ಲ. ಸೊ ಇನ್ನು 24ನೇ ಕಂತು ನಿನ್ನೆ ಬುಧವಾರದಿಂದ ಬಿಡುಗಡೆ ಆಗಿದೆ ಅಂದರೆ ನಮಗೆ ಇಲ್ಲಿಂದ ಇನ್ನು 15 ದಿನ ಟೈಮ್ ಬೇಕು ಎಲ್ಲರ ಖಾತೆಗಳಿಗೆ ಅದು ತಲುಪೋದಿಕ್ಕೆ. ಒಂದೇ ಸಲಕ್ಕೆ ಎಲ್ಲರ ಖಾತೆಗಳಿಗೂ ತಲುಪೋದಿಲ್ಲ, ಹಂತ ಹಂತವಾಗಿ ತಲುಪುತ್ತೆ. ನಿನ್ನೆ ಆಲ್ರೆಡಿ ಅಕೌಂಟ್ಗಳಿಗೆ ಕ್ರೆಡಿಟ್ ಆಗಿದೆ ಹಣ. ಸೊ ಇವತ್ತು ಗೌರ್ಮೆಂಟ್ ರಜೆ ಇದ್ರೂ ಹಣ ಬರುತ್ತೆ ಸ್ನೇಹಿತರೆ. ಗೌರ್ಮೆಂಟ್ ಹಾಲಿಡೇ ಇದೆ ಅಥವಾ ಶನಿವಾರ ಇದೆ, ಭಾನುವಾರ ಇದೆ, ಎರಡನೇ ಶನಿವಾರ ಇದೆ, ಸೊ ಈ ಥರದ್ದು ಯಾವುದೂ ಇರೋದಿಲ್ಲ. ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ರೆ ಹೌದು, ಅಟ್ ಎ ಟೈಮ್ ಚೆಕ್ನ ಪಾಸ್ ಮಾಡಿರ್ತಾರೆ. ಸೊ ಅದು ಹಣ ಖಾತೆಗಳಿಗೆ ಬರೋದು ಡಿವೈಡ್ ಡಿವೈಡ್ ಆಗಿ ಬರುತ್ತೆ. ಸೊ ಗೌರ್ಮೆಂಟ್ ರಜೆ ಇದೆ, ಹಣ ಬರುತ್ತಾ ಇಲ್ವಾ, ಇವರೇನು ಯೂಟ್ಯೂಬರ್ಸು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅನ್ಕೋಬೇಡಿ. ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ. ಸೊ ಅದೇ ರೀತಿಯಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ಕಂತಿನ ಹಣ ಬಂದಿಲ್ಲ ಅನ್ನೋದನ್ನ ನೀವುಗಳು ಮೆಸೇಜ್ ಮಾಡೋದ್ರಿಂದ ನಾವು ಅದ್ರ ಮೇಲೆ ನಾನು ನೆಕ್ಸ್ಟ್ ವಿಡಿಯೋನ ಮಾಡ್ತೀನಿ. ಸೊ ಆ ಒಂದು ನೀವು ಮಾಡ್ತಕ್ಕಂಥ ಕಮೆಂಟ್ಗಳನ್ನೇ ಸರ್ಕಾರಕ್ಕೆ ರೀಚ್ ಆಗೋದು ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ. ಸೊ ದಯವಿಟ್ಟು ನಿಮ್ಮ ಸ್ಟೇಟಸ್ನ ಚೆಕ್ ಮಾಡಿಕೊಂಡು ಯಾರ್ಯಾರಿಗೆ ಹಣ ಬಂದಿದೆ, ಹಣ ಬಂದಿಲ್ಲ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.